Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕನ್ನಡ ನಾಡಿನ ಹೆಸರಾಂತ ಕವಿ, ವಿಮರ್ಶಕ ಹಾಗೆ ಕಾದಂಬರಿಕಾರ, ನಾಟಕಕಾರ ಹಾಗೂ ವಿವಿಧ ಲೇಖನಗಳನ್ನು ಬರೆದಿರುವಂತಹ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಶ್ರದ್ಧಾಂಜಲಿ ಸಭೆಯನ್ನು ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ನಿವೃತ್ತ ನೌಕರರ ಸಂಘದ ವತಿಯಿಂದ ನಿವೃತ್ತ ನೌಕರರ ಭವನದಲ್ಲಿ ಆಚರಣೆ ಮಾಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮ್ಮ ಜೊತೆ ಬೆಂಗಳೂರಿಂದ ಇಲ್ಲಿಗೆ ಬಂದು ತುಂಬ ಆತ್ಮೀಯವಾಗಿ ಚನ್ನಗಿರಿಯ ಲೋಚನ ಬಳಗವನ್ನು ಅವರು ಗೌರವಿಸ್ತಾ ಇದ್ದರು. ಖ್ಯಾತ ಕವಿಗಳಾದ ದುಂಡಿರಾಜ್ ಅವರಾಗಲಿ, ಬಿ.ಆರ್. ಲಕ್ಷ್ಮಣರಾವ್, ಎನ್.ಎಸ್. ಲಕ್ಷ್ಮಣ ಭಟ್ರು, ಶಿವಮೊಗ್ಗ ಸುಬ್ಬಣ್ಣ, ಹೀಗೆ ಅನೇಕ ಕವಿಗಳನ್ನು ಚನ್ನಗಿರಿ ಕರ್ಕೊಂಡ್ಬಂದು ನಮ್ಮೆಲ್ಲರ ಜೊತೆ ಅವ್ರನ್ನ ಬೆರೆಸಿ, ನಮ್ಮನ್ನೆಲ್ಲ ಬೆಳೆಸಿ, ಹಾಗೆ ಆ ಸಾಹಿತ್ಯದ ಗಂಧವನ್ನು ಎಲ್ಲ ಕಡೆ ಹರಡ್ತಾ ಇದ್ರು. ಅತ್ಯಂತ ಜನಪ್ರೀತಿಯ ಕವಿಯಾದ ಡಾಕ್ಟರ್ ಎಚ್.ಎಸ್. ವೆಂಕಟೇಶಮೂರ್ತಿ ಅವರು ಒಂಥರ ಯಾವುದೇ ಪಂಥಗಳಿಗೆ ಸೇರದೆ, ವಿವಾದಾತ್ಮಕವಾಗಿ ಯಾವುದನ್ನು ಪ್ರತಿಷ್ಠಿಸದೆ ತುಂಬ ಶಾಂತ ರೀತಿಯಲ್ಲಿ ತಮ್ಮ ಸಾಹಿತ್ಯವನ್ನು ರಚಿಸ್ತಾ ಇದ್ರು. ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ, ತಾಲೂಕು ಸಮ್ಮೇಳನ, ಜಿಲ್ಲಾ ಸಮ್ಮೇಳನ, ಹೀಗೆ ಎಲ್ಲ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದ ಡಾಕ್ಟರ್ ಎಚ್.ಎಸ್. ವೆಂಕಟೇಶಮೂರ್ತಿ ಅವರು, ನಾವು ಈ ಬಾರಿ ಅವರಿಗೆ ಬುದ್ಧಚರಣ ಅನ್ನೋ ಒಂದು ಕಾವ್ಯ ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಗ್ಬೋದೇನೋ ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ. ಅವರು ಮೂರ್ನಾಲ್ಕು ಸಲ ಅವ್ರ ಹೆಸರು ದೇಶದ ಜ್ಞಾನಪೀಠ ಸಮಿತಿಗೆ ಹೋಗಿತ್ತು. ಆದರೆ ಬಹಳಷ್ಟು ಭಾಷೆಗಳಿಗೆ ಕೊಡಬೇಕಾಗಿತ್ತೇನೋ, ಹಾಗಾಗಿ ಪ್ರಶಸ್ತಿ ಸಿಗಲಿಲ್ಲ. ಚನ್ನಗಿರಿ ತಾಲೂಕಿನ ಬಗ್ಗೆ
ಬಹಳ ಗೌರವದಿಂದ ಈ ನಾಡಿನ ಜನ ಇವತ್ತು ಅವರಿಗೆ ಬಹಳ ಶ್ರದ್ಧಾ ಭಕ್ತಿಯಿಂದ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನ ನಮ್ಮ ನಾಡೇ ಅಲ್ಲ, ನಮ್ಮ ದೇಶ ಮತ್ತು ವಿದೇಶಗಳಲ್ಲೂ ಸಹ ನಾವು ಅವರ ಅಭಿಮಾನಿಗಳು ಇವತ್ತು ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನ ಇಲ್ಲಿ ಸಾಂಕೇತಿಕವಾಗಿ ತಿಳಿಸಿ, ನಮ್ಮ ಕನ್ನಡ ಭಾಷೆಯ ಬಗ್ಗೆ ದುರಭಿಮಾನದಿಂದ ಮಾತನಾಡಿರ್ತಕ್ಕಂತಹ ಏನು ಚಲನಚಿತ್ರ ನಟ ಕಮಲ್ ಹಾಸನ್ ರವರ ಮಾತುಗಳನ್ನು ಸಹ ನಾನಿಲ್ಲಿ ಖಂಡಿಸ್ತಾ, ನಮ್ಮ ಕನ್ನಡ ಭಾಷೆಯ ರೂಪಾಂತರ ಭಾಷೆಗಳು ದ್ರಾವಿಡ ಭಾಷೆಗಳು, ಕನ್ನಡದ ನೆಲ ಇದು ದಕ್ಷಿಣ ಭಾರತವನ್ನೇ ಏಕಚಕ್ರಾಧಿಪತ್ಯದಿಂದ ಆಳಿರ್ತಕ್ಕಂಥ ಕೀರ್ತಿ ಕನ್ನಡಿಗರಿಗೆ ಮಾತ್ರ ಇರೋದು, ತಮಿಳರಿಗಿಲ್ಲ, ತೆಲುಗರಿಗಿಲ್ಲ ಮತ್ತು ಮರಾಠಿಗರಿಗೂ ಸಹ ಇಲ್ಲ. ಮರಾಠಿಗರು ನಮ್ಮ ಸಹಾಯ ಕೇಳಿಕೊಂಡು ನಮ್ಮ ನಾಡಿನ ರಾಜರುಗಳ ಹತ್ರ ಬಂದಿದ್ದಾರೆ ಹೊರತು, ಆದ್ರೆ ಅವರು ನಮ್ಮನ್ನ ವಿರೋಧ ಕಟ್ಕೊಳ್ಳಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ನಿಮ್ಮ ಕನ್ನಡ ಮಹಾರಾಜರುಗಳ ಚಕ್ರವರ್ತಿ
ಹೆಡ್ ಮಾಸ್ಟರ್ ಆಗಿದ್ರು, ಅಸಿಸ್ಟೆಂಟ್ ಮಾಸ್ಟರ್ ಆಗಿ ನಾಗರತ್ನಮ್ಮ ನನಗೆ ಟೀಚರ್. ಅವರು ಅವಾಗ ಹೊದಿಗೆರೆಗೆ ಬರ್ತಾ ಇದ್ರು. ಬಂದಾಗೆಲ್ಲ ನಾನು ಮಾತಾಡ್ತಾ ಇದ್ದೆ. ಆಮೇಲೆ ನನಗೆ ಕೂರಿಸಿ ಒಂದಿನ ಒಬ್ಬ ಪೆನ್ಸಿಲ್ನಲ್ಲೇ ನನ್ನಂಗೆ ಚಿತ್ರ ಬರ್ಕೊಟ್ಟಿದ್ರು ಅವರು. ಅದು ಒಂದು ಕಲೆ ಅವರಲ್ಲಿ ಇತ್ತು. ಅವ್ರ ತಂದೆ ಮುಖ ಅವ್ರು ನೋಡಿಲ್ಲ. ಅವ್ರ ತಂದೆ ಬಸವಪಟ್ಟಣದವರು. ಅವ್ರ ಬಾಲ್ಯ ಮತ್ತು ಬೆಳೆದದ್ದು ಅವರು ಆಕಾರ್ಯ ಬಾಲ್ಯದಲ್ಲೂ ಕೂಡ ಹೊದಿಗೆರೆಯಲ್ಲೇ ಅವರ ಮಿತ್ರರ ಹೆಸರುಗಳೆಲ್ಲ ಅಲ್ಲಿ ಕೊಟ್ಟಿದ್ದಾರೆ. ಅವರು ಆಕಾರ್ಯ ಬಾಲ್ಯ ನೀವು ಓದಿದ್ರೆ ಗೊತ್ತಾಗುತ್ತೆ ಪುಸ್ತಕದಲ್ಲಿ. ಅವರು ಬೆಳೆದಿದ್ದು ಎಲ್ಲ ನಾಗರತ್ನಮ್ಮ ಟೀಚರು, ಅವ್ರ ಅಜ್ಜಿ, ಅವ್ರ ತಾಯಿ, ಅವ್ರ ಅಜ್ಜಿ ಎಲ್ಲರಿಗೂ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಹಾಸ್ಪಿಟ್ಲಿಗೆ ಬರ್ತಾ ಇದ್ರು, ನಾನು ಮನೆಗೂ ಹೋಗ್ತಾ ಇದ್ದೆ. ಈಗಲೂ ಅವ್ರ ಮನೆ ಇದೆ ಅಲ್ಲಿ ಹೊದಿಗೆರೆಯಲ್ಲಿ.
ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲಿ ಈ ಲೋಚನಾ ಬಳಗದವರು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಬಂದಿದ್ರು, ಅವ್ರು ಅವಾಗ ಬರ್ತಾ ಇದ್ರು. ಬಂದಾಗ ನಾನು ಕೂಡ ಇದ್ದೆ. ಅವಾಗ ನನಗೆ ಒಂದೆರಡು ಮಾತಾಡ್ರಿ ಅಂತ ಹೇಳಿದ್ರು. ನಾನು ಸ್ಟಾರ್ಟ್ ಮಾಡಿದೆ. ಆ ಮಾಡಿದಾಗ ನಾನು ಹೇಳಿದೆ, ಚಿನ್ನಾರಿ ಮುತ್ತ ಅದು ಚಲನಚಿತ್ರ ಆಗಿರ್ಬೋದು, ಅದರ ನಿಜ ಜೀವನದ ಚಿತ್ರ ನಮ್ಮ HSV ಅವ್ರದ್ದೇ ಜೀವನ ಚರಿತ್ರೆ ಅಂತ ನಾನು ಹೇಳಿದೆ. ಯಾಕೆ ಅಂದರೆ ಅದರಲ್ಲಿ ಗೌಡ್ರ ಮನೆ ಆಕಳುಗಳು ಕಳೆದು ಹೋದಾಗ ದನ ಕಾಯ್ಬೇಕಾದ್ರೆ ಗೌಡ್ರು ಹೊಡಿತಾರೆ ಅಂತ ಊರು ಬಿಡ್ತಾನೆ ಅವನು. ಇವರು ಹೊದಿಗೆರೆ ಇದ್ದಿದ್ರೆ ಇವ್ರೇನು ಸಾಹಿತಿಗಳು ಆಗ್ತಾ ಇರಲಿಲ್ಲ. ಸಮಾಜ ಇತ್ತು ಬೆಂಗಳೂರಲ್ಲಿ, ಕೈ ಹಿಡಿದ ಮೇಲೆ ಎಳ್ಕಂತ ಅವರಿಗೆ ಮತ್ತೆ ಸಾಹಿತ್ಯದ ಶಕ್ತಿನೂ ಇತ್ತು ಅವರಿಗೆ. ಕೆಲವಾರು ಪುಸ್ತಕಗಳು ಎಲ್ಲ ಬರೆದು ಆ ಚಲನಚಿತ್ರ ಆ ಮುತ್ತ ಹೆಂಗೆ.
1944 ಜೂನ್ 23ನೇ ತಾರೀಕು ಅವರು ಹುಟ್ಟಿದ್ದು. ಅವರ ತಂದೆ ನಾರಾಯಣ ಭಟ್ರು, ತಾಯಿ ನಾಗರತ್ನಮ್ಮ ಅವರು ಶಿಕ್ಷಕಿಯಾಗಿದ್ದರು. ಅವ್ರ ಬಾಲ್ಯ ತುಂಬ ಚೆನ್ನಾಗೇ ಇದೆ. ಯಾಕೆಂದರೆ ನಾವು ಒಂದು ಅಕ್ಕರೆಯ ಬಾಲ್ಯ ಅಂತ ಒಂದು ಪುಸ್ತಕವನ್ನು ಬರೀಬೇಕಾದ್ರೆ ನಾವು ಅವರ ಇದನ್ನೆಲ್ಲ ಸಂಗ್ರಹ ಮಾಡೋಕ್ಕೆ ಹೋಗಿದ್ವಿ. ಅವ್ರು ಭಾಳ ತುಂಬ ಚೆನ್ನಾಗಿ ಆತ್ಮೀಯವಾಗಿ ನಮ್ಮನ್ನೆಲ್ಲ ಮಾತಾಡಿಸಿ ಪಕ್ಕದಲ್ಲಿ ಕೂರಿಸ್ಕೊಂಡು ಅವರು ಸಾಹಿತ್ಯದಲ್ಲಿ ನೀವು ಬೆಳೀತಾ ಇದ್ದೀರಾ, ಬೆಳೀರಿ ಅಂತ ಹೇಳಿ ನಮಗೆ ಹೇಳಿದಂಥ ಮಹನೀಯರು. ನಿಜವಾಗ್ಲೂ ನಾವು ಒಂದು ಒಳ್ಳೆ ಚೇತನವನ್ನೇ ಕಳ್ಕೊಂಡಿದ್ದೀವಿ. ಏನಿಲ್ಲ, ಈಗ ಅವರ ಆದರ್ಶಗಳು ಮತ್ತು ಅವರು ಹೇಗೆ ರಚನೆ ಮಾಡ್ತಾ ಅವರು ಬೆಳೆದು ಬಂದರು, ಅದನ್ನು ನೋಡ್ತಾ ಅದನ್ನು ಕಲಿತಾ ನಾವೆಲ್ಲರೂ ಬೆಳೆಯೋ ಬಗ್ಗೆ ನಾವು ಅದೇ ರೀತಿಯಲ್ಲಿ ಆಲೋಚನೆ ಮಾಡಬೇಕು. ನಿಜಕ್ಕೂ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಈ ಒಂದು ಸಮಾರಂಭವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು.